ಇಲ್ಲ, ಈಗಾಗಲೇ ಎರಡು ಸರಿ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಒಂದು ಸರಿ ಆಗಲೇ ಮಾಡಿದ್ದಾರೆ, ನಾವು ಎಲ್ಲರೂ ಇದ್ವಿ. ಅದರ ಜೊತೆಗೆ ಮುಖ್ಯಮಂತ್ರಿಗಳಿಗಾಗಲೇ ಒಂದು ಪ್ರಮುಖವಾದಂಥ ಸಭೆ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಈಗಾಗಲೇ ಮಾಡಿದ್ದಾರೆ, ರಾಜ್ಯಾದ್ಯಂತನೂ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ kalaburagi, ಬೀದರ್ನಲ್ಲಿ ಎಲ್ಲಿ ಹೆಚ್ಚು ಹಾನಿಯಾಗಿದೆ ಅದ್ರ ಬಗ್ಗೆಯೂ ಕೂಡ ಆಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಮತ್ತು ಬೆಳೆ ಪರಿಹಾರದ್ದು ಕೂಡ ಮೊನ್ನೆ ಹೇಳಿದ್ದೀನಿ, ಇನ್ಶೂರೆನ್ಸ್ ಯಾವ್ದು ಬಾಕಿ ಇದೆ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಬಿಡುಗಡೆ ಆಗಿದೆ. ಇನ್ನೇನು ಒಂದು 4-5 ದಿನ, ಒಂದು ವಾರ ಮ್ಯಾಕ್ಸಿಮಮ್ಮು ಎಲ್ಲ ಅಕೌಂಟಿಗೆ ಜಮಾ ಆಗುತ್ತೆ. ಸೊ ಈಗ ಎರಡನೇ ಸುತ್ತಿನ ಏನು ಮಳೆ ಬಂದಿದೆ, ಅದ್ರ ದಿನ ಸಮೀಕ್ಷೆ ಮಾಡೋದು ಕಷ್ಟ ಆಗುತ್ತೆ, ಯಾಕಂದರೆ ಮಳೆ ಇನ್ನೂ ನಿಂತಿಲ್ಲ. ಸೊ ಮೊದಲನೇ ಹಂತದಲ್ಲಿ ಏನು 1,05,050 ಹೆಕ್ಟೇರ್ ಏನು ಹಾನಿಯಾಗಿತ್ತು ಅದನ್ನು ಕೂಡ ದೃಢಪಡಿಸ್ಲಿಕ್ಕೆ ಇವಾಗ ಕಷ್ಟ ಆಗುತ್ತೆ. ಯಾಕಂದರೆ ಸಾಕಷ್ಟು ಕಡೆ ಮಳೆ ಬರ್ತಾಯಿದೆ ಒಂದನೇದು, ಎರಡನೇದು ಎಲ್ಲ ಕಡೆ ಪ್ರದೇಶದಲ್ಲಿ ಕೆಸರಿರುತ್ತೆ, ಹೋಗಲಿಕ್ಕೆ ಕಷ್ಟ ಆಗುತ್ತೆ. ಸೊ ಅದು ಸ್ವಲ್ಪ ವಿಳಂಬ ಆಗ್ಬೋದು. ಮತ್ತು ಈ ಎರಡನೇ ಸುತ್ತಿನ ಮಳೆಯಿಂದ ಏನು ಬೆಳೆ ಹಾನಿ ಆಗ್ತಾಯಿದೆ, ಸೇಮ್ ಪ್ರೊಸೀಜರನ್ನು ಫಾಲೋ ಮಾಡಲಿಕ್ಕೆ ಈಗ ನಿನ್ನೆನೇ ನಾವು ಸೂಚನೆಯನ್ನು ನೀಡಿದ್ದೇನೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾಳೆ ಕ್ಯಾಬಿನೆಟ್ ಆದಮೇಲೆ ನಾನು ತರ್ತೇನೆ ಇದನ್ನು, ಅವ್ರ ಗಮನ ಸೆಳಿತೀನಿ ಇದ್ರ ಬಗ್ಗೆ.
ಜಾತಿ ಗಣತಿಗೂ ಮೊದಲೇ ಈಗ ಕುರುಬ ಸಮುದಾಯವನ್ನು ಎಸ್ಟಿಗೆ ಸೇರ್ಸಕ್ಕೆ ಈಗಾಗಲೇ ಒಂದು ಸಭೆ ಕೂಡ ಕರೆದಿದ್ದಾರೆ MS building ಅಲ್ಲಿ. ನಾಳೆ ಸಭೆ ಕರೆದಿದ್ದಾರೆ.
ನೋಡಿ, ಇದು ಜಾತಿ ಗಣತಿಗೆ ಸಂಬಂಧಪಟ್ಟಂತ ಅಲ್ಲ, ಕೋಲಿ ಸಮಾಜ ಇರ್ಬೋದು ಮತ್ತು ಕುರುಬ ಸಮಾಜದವ್ರು ಇರ್ಬೋದು, ಬೇಡಿಕೆ ಹಲವಾರು ವರ್ಷದಿಂದ ಇದೆ. ನಮ್ಮ ಹಿಂದಿನ ಸರ್ಕಾರದಲ್ಲೂ ಕೂಡ ಇದನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸಿದಾಗ ಸಾಕಷ್ಟು ಬಾರಿ ಹಿಂತಿರುಗಿಸಿ ಕೆಲವು ಕ್ಲಾರಿಫಿಕೇಷನ್ಸ್ ಕೇಳಿದರು. ಕ್ಲಾರಿಫಿಕೇಷನ್ಸ್ ಕೂಡ ಕೊಟ್ಟಾಗ ಕೂಡ ಇನ್ನೂ ಮಾಡಿಲ್ಲ, ಆ್ಯಂಥ್ರಪಾಲಜಿ ರಿಪೋರ್ಟ್ಗಳನ್ನು ಅನುಸರಿಸಿ ಮಾಡಬೇಕು ಅಂದ್ಬಿಟ್ಟು. ಸೊ ಈಗ ಎರಡೂ ಮೀಟಿಂಗ್ಗಳನ್ನು ಬ್ಯಾಕ್ವರ್ಡ್ ಕ್ಲಾಸ್ ಇಲಾಖೆದವರು ಮಾಡ್ತಾ ಇದ್ದಾರೆ, ಹಿಂದುಳಿದ ವರ್ಗದ ಇಲಾಖೆದವರು ಮಾಡ್ತಾ ಇದ್ದಾರೆ. ಮೊದಲನೇದು ಕುರುಬ ಸಮಾಜದ ಕರೆದಿದ್ದಾರೆ ಅನ್ಸುತ್ತೆ, ಬಹುಶಃ 16ನೇ ತಾರೀಕು ಕರೆದಿರ್ಬೋದು. ಕೋಲಿ ಸಮಾಜದವ್ರದ್ದು ನಾಳೆ ಕರೀತಾ ಇದ್ದಾರೆ. ಎರಡೂ ಸಪ್ರೇಟಾಗಿ ಕರೆದು ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಇವೆರಡರ ಸಂಬಂಧಪಟ್ಟಕ್ಕೆ ಈಗಾಗಲೇ ನಾನು ಕೂಡ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥ ವಿಷಯಗಳಿಗೆ ಚರ್ಚೆ ಮಾಡಿದ್ದೇನೆ. ಕೋಲಿ ಸಮಾಜಕ್ಕೆ ಏನು ಎಸ್ಟಿಗೆ ಸೇರಿಸ್ಬೇಕಂತ ಇದೆ, ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರು ಕೂಡ ಒಂದೆರಡು ವಾರದ ಹಿಂದೆ ಆ ಮೀಟಿಂಗ್ನಲ್ಲಿದ್ದರು. ಆ್ಯಂಥ್ರಪಾಲಜಿ ರಿಪೋರ್ಟ್ನಲ್ಲಿ ಸ್ವಲ್ಪ ಕ್ಲಾರಿಫಿಕೇಷನ್ಸನ್ನು ಕೇಳಿದ್ದಾರೆ. ಅದು ಯಾರು ಆ ರಿಪೋರ್ಟ್ ವರದಿಯನ್ನು ತಯಾರು ಮಾಡಿದ್ದಾರೆ ಅವರಿಗಾಗಲೇ ನಾವು ಸಂಪರ್ಕವನ್ನು ಮಾಡಿ ಅವರ ಸಲಹೆಯನ್ನು ಪಡೆದಿದ್ದಾರೆ. ಅವರು ಕೂಡ ಒಪ್ಪಿದ್ದಾರೆ, ಇಲ್ಲ ಕೇಂದ್ರ ಸರ್ಕಾರ ಏನು ಹೇಳ್ತಾ ಇರೋದು ಅದು ಸರಿ ಇಲ್ಲ, ಅದನ್ನು ನಾವು ಏನು ನಮ್ಮ ಸಾಂಸ್ಕೃತಿಕವಾಗಿ ಮತ್ತು ಐತಿಹಾಸಿಕವಾಗಿ ಏನು ದಾಖಲೆಗಳಿದೆ ಅದನ್ನು ನಾವು ಸೇರಿಸ್ಬಿಟ್ಟು ನಾವು ಕೊಡೋಣ ಅಂತ ಹೇಳಿದ್ದಾರೆ. ಸೊ ಮೋಸ್ಟ್ಲಿ 19 ತಾರೀಕು ಅಥವಾ 20ನೇ ತಾರೀಕು ಆದಮೇಲೆ ಸಮಾಜದೆಲ್ಲ ಮುಖಂಡರಿಗೆ ನಾವು ಬೆಂಗಳೂರಿಗೆ ಕರೆಸಿ ಇಲಾಖೆ ಸೆಕ್ರೆಟರಿ ಅವ್ರ ಜೊತೆ ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ವರದಿಯನ್ನು ಸಲ್ಲಿಸ್ತೇವೆ ನಾವು.
ಬಟ್ ಕೆಲವು ಕಡೆನೂ ಅಪಸ್ವರ ಭಾಳ ಇದೆ, ಇನ್ಕ್ಲೂಡಿಂಗ್ ಮಠಾಧೀಶರು.
ನೋಡಿ, it depends. ನಾವೇನು ಎಲ್ಲ ಸಾರಾಸಗಟವಾಗಿ ಎಲ್ಲನೂ ಸೇರ್ಸೋಕ್ಕಾಗೋದೂ ಇಲ್ಲ. ಏನು ಯಾರೋ ಒಂದು 10 ಜನ ಕೂತ್ಕೊಂಡು ಪ್ರತಿಭಟನೆ ಮಾಡಿದ ತಕ್ಷಣ SC ಪಟ್ಟಿನಲ್ಲಿ ಸೇರಿಸೋದು, ST ಪಟ್ಟಿನಲ್ಲಿ ಸೇರಿಸೋದು ಅಥವಾ ತೆಗೆಯೋದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾದಂಥ ಒಂದು ಕಾನೂನಿದೆ, ಅದಕ್ಕಾದಂಥ ಒಂದು ಸಂವಿಧಾನಿಕ ಪ್ರೊಸೆಸ್ ಇದೆ, ಅದನ್ನು ನಾವು ಫಾಲೋ ಮಾಡಲೇಬೇಕಾಗ್ತದೆ. ಸೊ ಯಾರೋ ಮಂತ್ರಿಗಳು ಮಂತ್ರಿಗಳಿಗೆ ಅನಿಸ್ತಾ ಇದೆ ಇದು ನಾವು ಸೇರ್ಪಡೆ ಮಾಡಿಸ್ಬೇಕು ಅಥವಾ ಸಾರ್ವಜನಿಕರಲ್ಲಿ ಕೂಗು ಬರ್ತಾ ಇದೆ ಅಂದ ತಕ್ಷಣ ನಾವು ಮಾಡಲಿಕ್ಕಾಗಲ್ಲ. There is a constitutional process for everything that shall be followed and that should be followed.
ಇಲ್ಲ, ಆಫ್ಟರ್ ಮೀಟಿಂಗ್ ಮತ್ತೆ ಏನಾದರೂ ಗೌರ್ಮೆಂಟ್ ರೆಫರ್ ಮಾಡುತ್ತೆ?
ಮಾಡಲೇಬೇಕಾಗುತ್ತೆ. ಈಗ ಅದನ್ನು ಪಟ್ಟಿಗೆ ಸೇರಿಸೋದು ಕೇಂದ್ರ ಸರ್ಕಾರದವರು. ಕೋಲಿ ಸಮಾಜದಂತೂ ಇದು ಅಡ್ವಾನ್ಸ್ ಸ್ಟೇಜ್ನಲ್ಲಿತ್ತು, ಅದು ಹಿಂದಿನ ಸರ್ಕಾರದಲ್ಲಿ ನಿಮ್ಗೆ ಗೊತ್ತಿದೆ. ನಾನು ಹೆಚ್ಚಿನ ರಾಜಕೀಯ ಬೆರ್ಸೋಕ್ಕೆ ಹೋಗೋದಿಲ್ಲ. ಇಲ್ಲೇ ಬಂದು ಪ್ರಧಾನಮಂತ್ರಿಯವರು ಏನೇನು ಹೇಳಿದ್ರು, ಅದಾದಮೇಲೆ ಸಂಸದರು ಏನೇನು ಹೇಳಿದ್ರು, BJP ಲೀಡರ್ಗಳು ಬಂದು ಇಲ್ಲಿ ಏನೇನು ಹೇಳಿದ್ರು, ಇಲ್ಲಿನ ಉಸ್ತುವಾರಿಗಳು ಏನೇನು ಹೇಳಿದ್ರು, ರಕ್ತದಲ್ಲಿ ಬರ್ಕೊಡ್ತೀನಿ, ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜನರಿಗೆ ನೀರು ಕುಡಿಸ್ಬಿಟ್ಟು ಹೋದವರು ಇನ್ನೂ ಕೂಡ ಇಲ್ಲಿ ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ. ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ನಾವು ಮುಂಚೆಯಿಂದನೂ ಹೇಳಿದ್ವಿ. ನಾವು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ದಾಗೂ ಖುದ್ದಾಗಿ ನಾನೇ ಹೋಗಿ ರಿಪೋರ್ಟನ್ನು ಸಲ್ಲಿಸ್ಕೊಂಡು 2 ಸರಿ ಅವ್ರೇನು ಕ್ಲಾರಿಫಿಕೇಷನ್ ಇದ್ದರು ಅದು 2 ಸರಿ ಕ್ಲಾರಿಫಿಕೇಷನ್ ನಾನೇ ಕೊಟ್ಟು ಬಂದಿರೋದು. ಈಗಲೂ ಕೂಡ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಸಮಾಜದವರಿಗೆ ಎಲ್ಲರಿಗೂ ಗೊತ್ತಿದೆ ಮತ್ತು ಅವರಿಗೆ ಮುಂದಿಟ್ಕೊಂಡು ಪಾರದರ್ಶಕವಾಗಿ ಏನೇನು ಅಧ್ಯಯನದಲ್ಲಿ ಹೊರಗೆ ಬರ್ತಾ ಇದೆ, ಏನೇನು ಕ್ಲಾರಿಫಿಕೇಷನ್ಸ್ ಬೇಕಾಗಿದೆ ಎದುರಾ ಬಿದ್ರ ಕೂಡ್ಸ್ಕೊಂಡೇ ಮಾಡ್ತಾ ಇರೋದು. ಸೊ ಅದರಲ್ಲಿ ಯಾವುದೇ ಆ್ಯಂಬಿಗ್ವಿಟಿ ನಾವು ಬಿಡಲಿಕ್ಕೆ ಈ ಸರಿ ತಯಾರಿಲ್ಲ.
ಈ ಸಾರಿ ಏನಾದ್ರು ಆಗುತ್ತಾ ಸರ್?
ಸರ್, ಕುಲಶಾಸ್ತ್ರೀಯ
ಇದೆಲ್ಲ ಎಂಡಿಗೆ ಹೋಗುತ್ತಾ?
ನೋಡೋಣ, we will see. ಅವ್ರೇನು ಪ್ರಶ್ನೆಗಳು ಎತ್ತಿದ್ದಾರೆ ಅದು ಕೇಂದ್ರ ಸರ್ಕಾರದವರು ಮತ್ತು ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾ ಅವ್ರದ್ದು ಅವ್ರಿಗೆ ಸಮಾಧಾನವಾದಂಥ ಉತ್ತರ ಕೊಟ್ಟ ಮೇಲೆ ನಾವು ಅದಕ್ಕೆ ಉತ್ತರ ನಾವು ಹೇಳ್ಬೋದಾಗಿದೆ.
ಸರ್, ಈಗ ಮಳೆ ಹಾನಿ ನಮ್ಮ ಜಿಲ್ಲೆನಲ್ಲೇ ಜಾಸ್ತಿ ಇಟ್ಕೊಂಡಿಲ್ಲ ಅಥವಾ ಸ್ಥಳಗಳಿಗೆ ಭೇಟಿ ನೀಡಂಥದ್ದು ಒಂದು ಸಣ್ಣ ಪ್ರಯತ್ನ ಕೂಡ ಆಗ್ತಾ ಇಲ್ಲ, ಅದನ್ನು ಸೇರಿಸ್ಬೇಕು.
ನೋಡಿ, ಇನ್ನು CM ಅವ್ರದ್ದು ಏನು ಪ್ರೋಗ್ರಾಮ್ ಬಂದಿದೆ, ಖಂಡಿತವಾಗೂ ಈಗ ಸಾಯಂಕಾಲ ಇಲ್ಲಿದ್ದಾಗ ಅಧಿಕಾರಿಗಳಿಗೆ ಕರೆಸಿ ಮಾತಾಡಿದ್ರೆ
ಖುದ್ದಾಗಿ CM ಅವರೇ ಖುದ್ದಾಗಿ ನೋಡಿದ್ರೆ.
ಅಲ್ಲ, ಬರೀ ಧ್ವಜಾರೋಹಣಕ್ಕೆ ಬಂದಂಗೆ ಆಗ್ತದೆ ಅಂತ.
ಎಸ್ ಇಲ್ಲ, ಖಂಡಿತವಾಗೂ ಅಧಿಕಾರಿಗಳ ಮೀಟಿಂಗ್ ಈಗ ನಾನು ಹೇಳ್ದಂಗೆ ಈಗ ಎರಡನೇ ಸುತ್ತಿ ಮೊದಲನೇ ಸುತ್ತಿನ ಮಳೆ ಅದು ಕಂದಾಯ ಸಚಿವರು ಇರ್ಬೋದು, ಕೃಷಿ ಸಚಿವರು ಇರ್ಬೋದು, ನಾನಿರ್ಬೋದು, ಎಲ್ಲರೂ ಸೇರಿ ನಾವು ಆಗಲೇ ಒಂದು ಸಭೆ ಮಾಡಿದ್ದೀವಿ. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆ ಮಾಡಿದ್ದಾರೆ. ಅಷ್ಟರಲ್ಲಿ ಇನ್ನೊಂದು ಸರಿ ಮಳೆ ಬಂದಿದೆ, ಇನ್ನೂ ಸಮಯ ಇದೆ. ನಾಳೆ ಸಾಯಂಕಾಲ ಏನಾದರೂ ಸಾಹೇಬರು ಬೇಗ ಬಂದರೆ ಸಾಯಂಕಾಲನೇ ಮೀಟಿಂಗ್ ಮಾಡಿಸ್ಬೋದು. ಅದೇನು ನಾವು ಬೇಕಾದರೆ ಇಲ್ಲಿ ಐವನ್ ಶೈನಲ್ಲೇ ಮಾಡಿಸ್ಬೋದು ಅಥವಾ DC ಆಫೀಸಲ್ಲೂ ಮಾಡಿಸ್ಬೋದು. ಅದು CM ನಾನು ಹೇಳ್ದಂಗೆ ನಾಳೆ ಸಾಹೇಬ್ರ ಗಮನಕ್ಕೆ ತರ್ತೀನಿ. ಆಮೇಲೆ ಸಾಹೇಬ್ರು ಏನು ಹೇಳ್ತಾರೆ we will do it accordingly.
ಸಾಲ ಮನ್ನಾ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಸರ್. ಈಗ ಸಾಲ ಮನ್ನಾ ಮಾಡಬೇಕು ಅಂತ.
ಸರಿ,
ಒತ್ತಾಯ ಮಾಡ್ತಾ ಇದ್ದಾರೆ.
ನೋಡಿ, ಇವಾಗ ಭಾಳ ಇದು ಬೇಗ ಆಗುತ್ತೆ. ನಾವು ಜಂಟಿಯಾಗಿ ಸರ್ವೆ ಮಾಡಾದಮೇಲೆ ನಷ್ಟ ಎಷ್ಟಾಗಿದೆ ಅಂತ, ಬೆಳೆಹಾನಿ ಎಷ್ಟಾಗಿದೆ ಅಂತ ನಾವು ಗೊತ್ತಾದ್ಮೇಲೆ ನಾವು ಏನಾದರೂ ಕ್ರಮವನ್ನು ತಗೋತೀವಿ. ಈಗ ಒಂದು ನೀವು ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ, ನಮ್ಮ ಸ್ನೇಹಿತರಿರ್ಬೋದು ಮತ್ತು ಸಾರ್ವಜನಿಕರಿರ್ಬೋದು. ನೋಡಿ, ಹಿಂದೆ ಎಂದೂ ಕೂಡ 3,00,958 ಜನ ಇನ್ಶೂರೆನ್ಸಿಗೆ ರಿಜಿಸ್ಟರ್ ಆಗಿರಲಿಲ್ಲ. ಇದು ನಮ್ಮ ಜಿಲ್ಲೆ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತಾ ಇರೋದು. ಆಮೇಲೆ ಅದರಲ್ಲಿ ಈಗಾಗಲೇ ಬೆಳೆ ಹಾನಿಗೆ 1,06,542 ಜನ ಆನ್ಲೈನ್ ನೋಂದಣಿ ಆಗಿದೆ, ಅಂದರೆ ನಮ್ಮದು ಬೆಳೆ ಹಾನಿ ಆಗಿದೆ ಅಂದ್ಬಿಟ್ಟು. ಮತ್ತು ಆಫ್ಲೈನ್ ಮ್ಯಾನ್ಯುವಲ್ನಲ್ಲಿ 30,000, ಒಟ್ಟು 1,36,642 ಜನ, ಅಂದರೆ 3 ಲಕ್ಷದಲ್ಲಿ ಆಲ್ಮೋಸ್ಟ್ ಕ್ಲೋಸ್ ಟು ಅರೌಂಡ್ 45% ಜನರಿಗೆ ಹಾನಿಯಾಗಿದೆ. ಈಗ ಇದನ್ನು ಫಸ್ಟ್ ಪರಿಹಾರವನ್ನು ನಾವು ಮಾಡಬೇಕು. ಆಮೇಲೆ ಇನ್ಶೂರೆನ್ಸ್ ನಿಮ್ಗೆ ಗೊತ್ತಿರೋ ಹಾಗೆ ಕಂಪ್ಲೇಂಟ್ಸು ವಿತಿನ್ 72 ಅವರ್ಸ್ ನಮಗೆ ಸಾರಿ ಇನ್ಶೂರೆನ್ಸ್ ಕಂಪ್ನಿಗೆ ಹೋಗಬೇಕು. ಹೋದ ಬಾರಿ ತಾವೆಲ್ಲರೂ ಒಂದು ಮಾತನ್ನು ನನ್ನ ಗಮನಕ್ಕೆ ತೊಗೊಂಡು ಬಂದ್ರಿ, ಇಲ್ಲ ಸ್ವಲ್ಪ ತಾಂತ್ರಿಕವಾಗಿ ಜಾಮ್ ಆಗ್ತಾಯಿದೆ, ಎಲ್ಲರಿಗೂ ಆನ್ಲೈನ್ ನೋಂದಣಿ ಮಾಡೋಕ್ಕಾಗ್ತಾಯಿಲ್ಲ, ಏನು ಟೋಲ್ ಫ್ರೀ ನಂಬರ್ ಸಿಗ್ತಾ ಇಲ್ಲ ಅಂತ. ಅದಾದಮೇಲೆ ನಾವು ಇನ್ಶೂರೆನ್ಸ್ ಕಂಪ್ನಿಗಳಿಗೆ ಮಾತಾಡಿ 72 ತಾಸು ಒಳಗಡೆ ನಾವು ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೂ ನೀವು ಅದು ಕನ್ಸಿಡರ್ ಮಾಡಬೇಕು, ಯಾಕಂದರೆ ಕಂಟಿನ್ಯೂಸ್ ಮಳೆ ಬರ್ತಾ ಇದೆ, ಆದ್ದರಿಂದ ನಾವು ಇಮಿಡಿಯೇಟ್ ನೋಂದಣಿ ಮಾಡಲಿಕ್ಕಾಗಲ್ಲ ಅಂತ ಹೇಳಿದಾಗ ಕೂಡ ಅವ್ರು ಒಪ್ಕೊಂಡು ಇವತ್ತು ಏನಿಲ್ಲ ಅಂದರೂ 50-60 ಸಾವಿರ ಜನರು ಕಂಪ್ಲೇಂಟ್ಸನ್ನು ಅವರು ಅಧಿಕೃತವಾಗಿ ದಾಖಲೆಗಳು ನಾವು ಮಾಡಿದ್ದೀವಿ. ಸೊ ಇದರಿಂದ ನಾವು ಒಂದು ಪ್ರಯತ್ನ ಅಂತೂ ನಾವು ನಡೆಸಿದ್ದೀವಿ. ಸೊ ಸಾಲ ಮನ್ನಾ ಇರ್ಬೋದು, ಇದು ಏನು 1,36,000 ಚಿಲ್ಲರೆ ಜನ ಅಂತ ಇದು ಹೆಚ್ಚಾಗ್ಬೋದು, ಹೆಚ್ಚಾಗುತ್ತೆ, ಅದರಲ್ಲೇನೇ ಅನುಮಾನ ಇಲ್ಲ ನನಗೆ. ಆದರೆ ನನ್ನ ಮನವಿ ಏನಂದರೆ, ದಯವಿಟ್ಟು ನಮ್ಮ ರೈತ ಬಾಂಧವರಿಗೆ ಸರ್ವೆ ನಂಬರು, ಕ್ರಾಪ್ ಲಾಸು ಎಷ್ಟಾಗಿದೆ ಅದನ್ನು ಸರಿಯಾದ ರೀತಿಯಲ್ಲಿ ಬೇರೆ ಮಟ್ಟದಲ್ಲಿ ನಮಗೆ ಪಂಚನಾಮ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ರೆ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೋದು. ಅಂದರೆ ನಮಗೂ ಕಷ್ಟ ಆಗುತ್ತೆ. ಬಟ್ ಇಷ್ಟೆಲ್ಲ ಪ್ರಯತ್ನ ಬೇರೆ ಯಾವ ಜಿಲ್ಲೆನಲ್ಲೂ ನಡೆದಿಲ್ಲ, ಅದನ್ನು ಕೂಡ ತಾವು ಖಾತ್ರಿಪಡಿಸ್ಬೋದು. ಬೇರೆ ನೀವು ಬೀದರ್ ನೋಡಿ, ಯಾದಗಿರಿ ನೋಡಿ, ವಿಜಯಪುರ ನೋಡಿ, ಕೊಪ್ಪಳ ನೋಡಿ, ಎಲ್ಲ ಬೇರೆ ಜಿಲ್ಲೆಗಳು ನೋಡಿದ್ರೆ ನಮ್ಮ ಜಿಲ್ಲೆ ಈ ನೋಂದಣಿನಲ್ಲಿರ್ಬೋದು, ರೈತರಿಗೆ ನ್ಯಾಯ ಕೊಡಿಸೋದ್ರಲ್ಲಿರ್ಬೋದು, ನಾವು ಮುಂಚೂಣಿನಲ್ಲಿದ್ದೀವಿ. ನಾವು ಬಹಳ ಹ್ಯಾಂಡ್ಸ್ ಆನ್ ಆಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಕಂದಾಯ ಇಲಾಖೆ ಇರ್ಬೋದು, ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ನಾವು ಜಿಲ್ಲಾಡಳಿತ ಎಲ್ಲರೂ ಸೇರಿ ಇವತ್ತು ಆಲ್ಮೋಸ್ಟ್ ಎವ್ರಿ 3 ಡೇಸ್ ನಾವು ಮೀಟಿಂಗ್ ಮಾಡ್ತಾ ಇರೋದ್ರಿಂದ, 4 ದಿನಕ್ಕೊಮ್ಮೆ ಮೀಟಿಂಗ್ ಮಾಡ್ತಾ ಇರೋದ್ರಿಂದ ಅಥವಾ ಸಂಪರ್ಕದಲ್ಲಿರೋದ್ರಿಂದ ಇವತ್ತು ನಮಗೆ 650 ಕೋಟಿ ರೂಪಾಯಿ ಸಿಕ್ಕಿದೆ. ಬೇರೆದೆಲ್ಲ ತಿರಸ್ಕಾರ ಆಗಿದೆ. ಆಮೇಲೆ ನಾವು ಪ್ರಯತ್ನ ಮಾಡ್ತೀವಿ, ಇನ್ನೂ ಮಾಡ್ತೀವಿ, ಇಲ್ಲ ಅಂತಿಲ್ಲ. This is my responsibility, this is our responsibility, we will do it.
ಇಲ್ಲ, ಅದಕ್ಕೆ ರೈತರ ನಿರೀಕ್ಷೆ ಜಾಸ್ತಿ ಆಗಿದೆ ಸರ್. ಕಳೆದ ಬಾರಿ ಸ್ಟೆಪ್ ಔಟ್ ಮಾಡಿದ್ರೆ ಹೋಗ್ತಾರೆ, ಈ ಸರಿ 100% ಹೋಗ್ತಾರೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದಾರೆ.
ಈಗ ಅದೇ ಯಾವುದು ಮಾಹಿತಿ ನಮಗೆ ಖಚಿತ ಸಿಗುತ್ತೆ, ಅದಕ್ಕೆ ನಾವು ನ್ಯಾಯ ಒದಗಿಸ್ಕೊಡ್ಬೋದು. ನಾವು ಬರೇ ಮಾತಾಡಿ ಇಲ್ಲ ನಂದು ಹೋಗಿದೆ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಆಮೇಲೆ NDRF SDRF norms ಅಂತೂ ನಿಮ್ಗೆ ಗೊತ್ತಿದೆ. ಮೋದಿ ಸರ್ಕಾರ ಬಂದಮೇಲಂತೂ NDRF norms ಪ್ರಕಾರ ಬರಾನೂ ಆಗಂಗಿಲ್ಲ, ನಿಮಗೆ ಅತಿವೃಷ್ಟಿನೂ ಆಗಂಗಿಲ್ಲ. ಈಗ ಅಂಥ ಸನ್ನಿವೇಶಗಳಲ್ಲಿ ನಾವು ಇನ್ಶೂರೆನ್ಸ್ ಮಾಡಿಸೋದು ನಮ್ಮದು ಒಂದೇ ದಾರಿ ಇದೆ. ಅದನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇದ್ದೀವಿ.
ಸರ್, ಸ್ವಲ್ಪ ಡಿಲೇ ಮಾಡಬೇಕು ಅಂತ, ಯಾಕಂದ್ರೆ ಮಳೆ ಬಂದಾಗ ಕೆಸರಲ್ಲಿ ಹೋಗೋಕ್ಕಾಗಲ್ಲ. ಸರ್ವೆ ಸುಮಾರು ಇದು ಹೋಗ್ತಾರೆ, ಅದು ಆದ್ಮೇಲೆ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಎಸ್ ಡಿಲೇ ಆಗುತ್ತೆ. ಇಲ್ಲ ಇಲ್ಲ, ಅದು ಆಗ ಯಾಕಂದರೆ ಅಲ್ಲಂಪ್ರಭು ಅವ್ರು ಈಗಲೇ ಹೇಳ್ತಾ ಇದ್ರು, ಬಿಸಿಲು ಬಿದ್ದ ಮೇಲೆ ಗೊತ್ತಾಗ್ತದೆ ಅದು ಕರೆಕ್ಟಾಗಿ.
ಇಟೇ ಹೋಗ್ತದೆ ಗೊತ್ತಾಗ್ತದೆ.
ಸೊ ಅದಕ್ಕೆ ನಾನು ಹೇಳ್ದಂಗೆ 72 ತಾಸಲ್ಲಿ ಅಷ್ಟೇ ಅಲ್ಲ, ಅದಾದಮೇಲೆ ನಾವು ನಿಮಗೆ ಕರೆಕ್ಟಾದಂಥ ಜಂಟಿ ಸಮೀಕ್ಷೆ ಕೊಡ್ತೀವಿ. Let there be ground truthing also by insurance companies. ನಿಮಗೇನಾದರೂ ಅನುಮಾನ ಇದ್ದರೆ ಗ್ರೌಂಡ್ ಟ್ರುತ್ತಿಂಗು ಮಾಡಿ ಅಂತ ನಾವು ಹೇಳಿದ್ದೀವಿ. ಅದು
ಸರ್, ಈಗ ಒಂದು ಮಳೆಯಿಂದ ಬೆಳೆ ಹಾನಿ ಅದೆಲ್ಲ ಒಂದ್ ಕಡೆ ಆದ್ರೆ ಈ ರಸ್ತೆಗಳು ಬಹಳ ಹಾಳಾಗಿದೆ ಸಿಟಿ ಜಿಲ್ಲೆಯಲ್ಲೂ ಕೂಡ. ಬಟ್ ಈಗ ಈ ಅಫಜಲ್ಪುರ ಇದಾವ, ಒಂದೇ ತಿಂಗಳಲ್ಲಿ 4 ಬಾರಿ ಸೇತುವೆ ಕೊಚ್ಚಿ ಹೋಗ್ತದೆ.
ನೋಡಿ, ಈಗಾಗಲೇ PD ಅಕೌಂಟ್ನಲ್ಲಿ ಈಗ ಅದನ್ನು ಪ್ರಕೃತಿ ವಿಕೋಪದಲ್ಲಿ ನಾವು ಏನೂ ಮಾಡಲಿಕ್ಕಾಗಲ್ಲ, ನಿಮಗೂ ಗೊತ್ತಿದೆ. ಇದನ್ನು ಹೋದ ಬಾರಿ ಕೂಡ ನಾವು ಹೇಳಿದ್ದೇವೆ. ಗ್ರಾಮೀಣ ರಸ್ತೆಗೆ ಈಗಾಗಲೇ ನಾವು ಹಿಂದಿನ ಬಾರಿನೂ ದುಡ್ಡು ಕೊಟ್ಟಿದ್ವಿ, ಈ ಸರಿನೂ ನಾವು ಆಗಲೇ ದುಡ್ಡನ್ನು ನೀಡಿದ್ದೀವಿ. ಮತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ, ಅಂದರೆ CM Chief Minister's Development Infrastructure ಫಂಡ್ನಲ್ಲಿ ನಾವು ವಿಶೇಷವಾದಂಥ ಅನುದಾನ ಎಲ್ಲ ಶಾಸಕರಿಗೂ ಕೊಟ್ಟಿದ್ದೀವಿ. ಮತ್ತು ಒಂದು ವಿವೇಚನಾ ಕೋಟ ಅವರಿಗೆ ಇಟ್ಟಿದ್ದೀವಿ. ಅವರು ಗ್ರಾಮೀಣ ರಸ್ತೆಗನ ಕೊಡ್ಬೋದು, PWD ರಸ್ತೆಗನ ಕೊಡ್ಬೋದು, ಹಣಾದಿ ರಸ್ತೆಗಳಿಗನ ಕೊಡ್ಬೋದು. ಒಂದು ಆಲ್ಮೋಸ್ಟ್ ಒಂದು 15 to 20% of the entire 50 crores is left up to them, number one. ಎರಡನೇದು, ನಮ್ಮ PD ಅಕೌಂಟ್ನಲ್ಲಿ SDRF norms ಪ್ರಕಾರನೂ ಕೂಡ ನಾವು ದುಡ್ಡನ್ನಿದೆ. ಈಗೇನು ನನ್ನ ಪ್ರಕಾರ ಒಂದು 30 ಕೋಟಿ ಏನೋ, 30-40 ಕೋಟಿ ಏನೋ ನಮ್ಮ ಜಿಲ್ಲಾಡಳಿತದಲ್ಲಿ ಇದೆ. ಅದನ್ನು ಕೂಡ ನಾವು ಬಳಸ್ಕೋಬೋದು. ಆದರೆ ನಾನು ಸಲಹೆ ನೀಡಿದ್ದೀನಿ ಎಲ್ಲ ನಮ್ಮ ಶಾಸಕರ ಸ್ನೇಹಿತರಿಗೆ ಮತ್ತು ನಮ್ಮ ಅಧಿಕಾರಿಗಳಿಗೆಲ್ಲ, ಅಂದರೆ ಮಳೆಗಾಲ ಮುಗಿಲಿ, ಇವಾಗ ನೀವು ಏನೇ ಮಾಡಿದ್ರೂ ಕೂಡ it is ಗೋ ಅದಕ್ಕೆ ಅದು ಕಿತ್ತು ಬರ್ತದೆ ಅದು. ಸೊ ಆದ್ದರಿಂದ ನಮ್ಮ ಗ್ರಾಮೀಣ ರಸ್ತೆ ಇರ್ಬೋದು, PWD ರಸ್ತೆ ಇರ್ಬೋದು, MDR ರಸ್ತೆ ಇರ್ಬೋದು, ಮಳೆಗಾಲ ಆದಮೇಲೆ ನೀವು ಮಾಡೋಕ್ಕೆ ಹೋಗಿ, ಇಲ್ಲದಿದ್ದರೆ ನಾವು ಇವಾಗ ಏನು ಮಾಡಿದ್ರೂ ಕೂಡ ಅದು ಬರೀ ಲೇಪ್ ಹಚ್ದಂಗೆ ಆಗುತ್ತೆ ಅಂತ ಅವ್ರಿಗೆ ಸಲಹೆ ಕೊಟ್ಟ ಮೇಲೆ we are holding back all works till rainfall is done. ಒಂದೇ ಸರಿ. ಎರಡನೇದು, ಸಿಟಿನಲ್ಲಿ ತಾವು ಹೇಳ್ದಂಗೆ ಸಾಕಷ್ಟು ಹದಗೆಟ್ಟೋಗಿದೆ. ಈಗಾಗಲೇ ನಾನು ಕಮಿಷನರ್ ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ, ಇದು ಮಳೆಗಾಲ ಆದಮೇಲೆ ನಾವು ನಮ್ಮ ಸಿಟಿದು ಕಂಪ್ಲೀಟ್ ರೋಡ್ ಆಡಿಟನ್ನು ನಾವು ಮಾಡಿಸ್ತಾ ಇದ್ದೀವಿ ಮೊದಲನೇ ಬಾರಿಗೆ. ರೋಡ್ ಆಡಿಟ್ ಅಂದರೆ ಏನಂದರೆ, ಯಾವುದಕ್ಕೆ ನಾವು ಬರೇ ಗುಂಡಿ ಮುಚ್ಚಬೇಕಾ, ಇನ್ನೂ ಒಂದು ಹೊಸ ರಸ್ತೆನೇ ನಿರ್ಮಾಣ ಮಾಡಬೇಕಾ, ರೀಕಾರ್ಪೆಟಿಂಗ್ ಮಾಡಬೇಕಾ, ಅಥವಾ ಹೊಸ ಸಂಪರ್ಕ ರಸ್ತೆಗಳನ್ನು ಕಲ್ಪಿಸ್ಕೊಡ್ಬೇಕಾ ಅಂತ. ಯಾಕಂದರೆ ಈಗಾಗಲೇ UGD ನೆಟ್ವರ್ಕ್ಗಳನ್ನು ನಾವು ಸಮರ್ಪಕವಾಗಿ ಮಾಡಬೇಕು ಅಂತ ಈಗ ತೀರ್ಮಾನ ತಗೊಂಡು ಅದಕ್ಕಾಗಲೇ ದುಡ್ಡು ಕೂಡ ನಾವು ಮೊದಲೇ ಕಂತಲ್ಲಿ ಬಿಡುಗಡೆ ಮಾಡಿ, ಲಾಲ್ಗೆರೆ ಕ್ರಾಸ್ ಇರ್ಬೋದು, ಮಿಕ್ಕಿದಿರ್ಬೋದು, ಅದು ನಾಡಿದ್ದು ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ನೀಡ್ತಾರೆ. ಅದು ಹೊರತುಪಡಿಸಿ ಈ ರೋಡ್ ಆಡಿಟಿಂದ ಏನಾಗ್ತದೆ, ಈಗ ಆಲ್ಮೋಸ್ಟ್ ನಮ್ಮ 7 ವರ್ಷ ಮೇಲಾಗಿದೆ ಒಂದು ಸಿಟಿನಲ್ಲಿ ರೀಕಾರ್ಪೆಟಿಂಗ್ ಆಗಲಾರ್ದು. ಸೊ ಅದಕ್ಕೆ ಆ ರೋಡ್ ಆಡಿಟನ್ನು ನಾವು ಮಾಡಿಸ್ಬಿಟ್ಟು ಮತ್ತು ಹೊಸ ಸಿಸ್ಟಮ್ಗಳನ್ನು ಕೂಡ ನಾವು ಅಳವಡಿಸ್ಕೊತಾ ಇದ್ದೀವಿ.
ಪ್ಯಾಚ್ ವರ್ಕ್ ಹೊಸ ಸಿಸ್ಟಮ್ ಬಂದಿದೆ.
ಈಗ ಪ್ರಾಯೋಗಿಕವಾಗಿ ಬೆಂಗಳೂರಿಂದ ಬರೇ ಪಾಟ್ ಹೋಲ್ ಮುಚ್ಚಲಿಕ್ಕೆ ಅಂದ್ಬಿಟ್ಟು ಒಂದು ಹೊಸ ತಂತ್ರಜ್ಞಾನವನ್ನು ಒಬ್ಬರು ಮಾಡಿದ್ದಾರೆ.
ಫೈರ್ ಸ್ಟೇಷನ್ ಮುಂದೆ ಮಾಡಿದ್ರು.
ಸೊ ಪ್ರಾಯೋಗಿಕವಾಗಿ ಮಳೆಗಾಲದಲ್ಲೂ ಕೂಡ ಅದು ಹಾಳಾಗ್ಲಾರ್ದಂಗೆ, ಸೊ ಅದು ಒಂದು ಫೈರ್ ಸ್ಟೇಷನ್ ಮುಂದೆ ಮತ್ತು ಇನ್ನೊಂದು ಎರಡು ಕಡೆ ಎಲ್ಲೋ ಮಾಡಿದ್ದಾರೆ. ಅದು ಚೆನ್ನಾಗಿ ಬಂದಿದೆ ಅಂತ ಕಮಿಷನರ್ ಅವರು, ತಾಂತ್ರಿಕವಾಗಿ ಚೆನ್ನಾಗಿ ಬಂದಿದೆ ಅಂತ ಕಮಿಷನರ್ ಅವರು ಹೇಳ್ತಾ ಇದ್ದಾರೆ. ಅದನ್ನು ನಾವು ಯಾವ ರೀತಿ ಟೆಂಡರ್ ಮುಖಾಂತರ ಕರೆಸಿ ಅಳವಡಿಸ್ಕೋಬೋದು ಅಂದ್ಬಿಟ್ಟು ಕೂಡ ನಾವು ಮಾಡ್ತಾಯಿದ್ವಿ. ಮತ್ತು ಪ್ರತಿಯೊಂದು ವಲಯಕ್ಕೆ ಸುಮಾರು ನಮಗೆ 8ರಿಂದ 10 ಲಕ್ಷ ಖರ್ಚಾಗ್ತಾ ಇದೆ ನಮ್ಮ ಈ ರೋಡ್ ಆಡಿಟಿಗೆ. ಸೊ ಏನಿಲ್ಲ ಅಂದರೂ ಸುಮಾರು ನಾವು ಒಂದು 50-60 ಲಕ್ಷ ಬರೀ ರೋಡ್ ಆಡಿಟಿಗೆ ಖರ್ಚು ಮಾಡ್ತಾ ಇರೋದು ಸಿಟಿನಲ್ಲಿ. ಸೊ ಮಳೆಯಿಂದ ಹಾನಿಯಾದಂಥ ರಸ್ತೆಗಳೇನಿದೆ, ಗ್ರಾಮೀಣ ಇರ್ಬೋದು, MDR ಇರ್ಬೋದು, ಅಥವಾ ನಮ್ಮ ಸಿಟಿ ರಸ್ತೆಗಳಿರ್ಬೋದು, ಇನ್ನು ನಾವು ನವೆಂಬರ್ನಲ್ಲೇ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಆಗುತ್ತೆ.
ಸರ್, ರಸ್ತೆ ಸರ್, ಇಲ್ಲ ಸರ್, ಈ ಡಿಪ್ಲೊಮಾ ಕಾಲೇಜಿಂದ DD5 ಕಾಲೇಜ್ವರೆಗೂ ಒಂದು CC ರಸ್ತೆ ಮಾಡಿದ್ದಾರೆ ಸರ್ ಮೊನ್ನೆ.
ಅದಕ್ಕೆ ರೋಡ್ ಆಡಿಟ್ ಮಾಡ್ತಾ ಇರೋದು.
ಅದು ಆಲ್ರೆಡಿ ಸೆಂಟರ್ನಲ್ಲಿ ಬಿರುಕು ಬಿಟ್ಬಿಟ್ಟಿದೆ, ಎಲ್ಲ ಕಡೆ ಬಿರುಕು ಬಿಟ್ಟಿದೆ.
ಇಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು, ಒಂದೇದು ಒಂದು ಕ್ವಾಲಿಟಿ ಥರ್ಡ್ ಪಾರ್ಟಿ. ಈಗ ಹೆಂಗೆ ನಾವು ನಮ್ಮ ನಾನು ಸೋಷಿಯಲ್ ವೆಲ್ಫೇರ್ ಇದ್ದಾಗ ಬ್ಯೂರೋ ವೆರಿಟಾಸ್ ಅಂತ ಏಜೆನ್ಸಿ ನಾವು ಮಾಡಿಸಿದ್ವಿ. ಅದೇ ನಾವು ಈಗ JJMಗೆ ಅಳವಡಿಸ್ಕೊಂಡಿದ್ದೀವಿ. ಈಗ ಅದನ್ನೇ ಇಲ್ಲೂ ಕೂಡ ಮಾಡಬೇಕು ಅಂತ ನಾವು ನೋಡ್ತಾ ಇದ್ವಿ ನೇರವಾಗಿ.
ಈಗ 2ನೇ ತಿಂಗಳ ಸರ್ ರಸ್ತೆ ಮಾಡಿರೋದು ಆಲ್ರೆಡಿ ಬಿರುಕು ಬಿಟ್ಟಿದೆ.
Whatever it is, we will take.
ಮತ್ತು APMC ಕಾಮಗಾರಿ ಕೂಡ ಆಗ್ತಾ ಇದೆ ಸರ್ ಅಲ್ಲಿ.
ಅಲ್ಲ, ಆಮೇಲೆ ಇನ್ನೊಂದು ಸರ್, ಈಗ ನೀವು
ಯಾಕಂದ್ರೆ ಮತ್ತೆ ಮಾಡಿದ್ರೆ ಯೂಸ್ ಇಲ್ವಲ್ಲ sir?
ಈಗ that is why the road audit, hence the road audit.
Sir, ಮಳೆಗಾಲಕ್ಕೆ ಮುಂಚೆನೆ
ಅಲ್ಲ, ಈಗ ಕೆಲವೊಂದು ನೀವು ರೋಡ್ ಆಡಿಟ್ ಮಾಡ್ತೀರಿ, ರೋಡ್ ಮಾಡಿಸ್ತೀರಿ, ಆಮೇಲೆ ಕೆಲವೊಂದ್ ಕಡೆ ಈ LNT ಅವರು ನೀರ್ ಸಪ್ಲೈ ಆ ರೀತಿ ಮತ್ತೆ ಅಗಳ್ತಾರೆ ಸರ್. ಅದನ್ನ ಒಂಚೂರು ಮಾಡಿಸಿ ಅಂದ್ರೆ ಎಲ್ಲೆಲ್ಲ ಆಗಿದೆ, ಎಲ್ಲೆಲ್ಲ ಆಗಿಲ್ಲ ಅನ್ನೋದು ನೀವೆಲ್ಲ ಚೆನ್ನಾಗಿ ಮಾಡಿ ಹೋಗಿರ್ತೀರಿ, ಅವ್ರು ಬಂದು ಅಗಳು ಬಿಡ್ತಾರೆ.
ಅದಕ್ಕೆ ಇಲ್ಲಿಲ್ಲ, ಅದಕ್ಕೆ ಹೆನ್ಸ್ ಆಲ್ಸೋ ಅರ್ಬನ್ ಪ್ಲಾನಿಂಗ್. ಈಗ ಅರ್ಬನ್ ಪ್ಲಾನರ್ಸ್ ನಮ್ಮ ಹತ್ರ ಇರಲಿಲ್ಲ. ಈಗ ಸಂಸದರು ಅದನ್ನು ಈಗ 18ನೇ ತಾರೀಕು ಆದಮೇಲೆ ಅದನ್ನು ಕೂಡ ತಮ್ಮ ಮುಂದೆ ಲೋಕಾರ್ಪಣೆ ಮಾಡ್ತಾರೆ. ಅರ್ಬನ್ ಪ್ಲ್ಯಾನಿಂಗು ನಮ್ಮ ಸಿಟಿಗೆ ಹೇಗೆ ಮಾಡಬೇಕು, ಸ್ಮಾರ್ಟ್ ಸಿಟಿ ಹೇಗೆ ಮಾಡಬೇಕು ಅಂದ್ಬಿಟ್ಟು ಅವರು ಒಂದು ಏಜೆನ್ಸಿಯನ್ನೇ ತಂದಿದ್ದಾರೆ. ಅದನ್ನು ಸಂಪೂರ್ಣ ನೀಲಿ ನಕ್ಷೆಯನ್ನು ಅವರೇ ತಮ್ಮ ಮುಂದೆ ಇಡ್ತಾರೆ. ಆ್ಯಕ್ಚುಲಿ ಇದು ಈ ವಾರ ಮಾಡಬೇಕಾಗಿತ್ತು 17ನೇ ತಾರೀಕಿಂತ ಮುಂಚೆ, ಬಟ್ ಮಾನ್ಯ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು ಇರಲಾರ್ದ ಕಾರಣ ಅದು ಮುಂದೂಡಿದ್ದಾರೆ. ಸೊ ಮೋಸ್ಟ್ಲಿ 20ನೇ ತಾರೀಕು ಆದಮೇಲೆ we will give you a complete plan for what we intend to do for the city.
Sir, bus stand road sir, bus stand road ತಾವೇ ಬಂದ್ಬಿಡುತ್ತೆ sir.
ಸ್ಟ್ಯಾಂಡ್ ರೋಡ್ ತಾವೇ ಉದ್ಘಾಟನೆ ಮಾಡಿದ್ರಿ, ಇನ್ನೂವರೆಗೂ ಶುರು ಆಗಿಲ್ಲ. ಅಟ್ಲೀಸ್ಟ್ CM ಅವ್ರು ಬರ್ತಾರೆ, ಅಲ್ಲಾದ್ರೂ ಆದ್ರೆ ಅನುಕೂಲ ಆಗುತ್ತೆ ಸ್ವಲ್ಪ.
ಆ ಕನೆಕ್ಟಿಂಗ್ ರೋಡ್ ಹಿಂದಿಂದ ಇದು.
ಇಲ್ಲ ಸರ್, ಎದುರಿಗೆ ಬಸ್ ಸ್ಟ್ಯಾಂಡ್ ಎಷ್ಟು ಅಧ್ವಾನ ಆಗಿದೆ ಹೇಳ್ತೀನಿ.
ಅಲ್ಲ, ಅದು ಇವಾಗ ನಾವು ಏನು ಮಾಡಿದ್ರು ಮನೋಜ್ ಅವರೇ, ಲೇಪ್ ಹಾಕ್ದಂಗೆ ಆಗುತ್ತೆ. ಈಗ you have my Yes, I agree.
1 lakh ಜನ ಓಡಾಡ್ತಾರೆ daily.
My only request is, ಈ ಹಿಂದೆ ಬರಲಾರ್ದಂಥ ಮಳೆ ಬಂದಿದೆ ನಮಗೆ. ನಾವು ಇವಾಗ ಏನೇ ಮಾಡಿದ್ರು ಕಿತ್ತು ಬರುತ್ತೆ, ಯಾಕಂದರೆ ತಾಂತ್ರಿಕವಾಗಿ ನಾವು ಪ್ರಿಪೇರ್ ಇಲ್ಲ.
ಇಲ್ಲ ಸರ್, ಮಳೆಗಾಲದ ಮುಂಚೆನೇ ಇತ್ತು ರೋಡ್.
ನೋ, ನಾನೇ ಮಾಡಿದ್ದಲ್ಲ, ಅದಾದಮೇಲೆ ಮಳೆಗಾಲ ಪ್ರಾರಂಭ ಆಗಿದ್ದು.
ಇಲ್ಲ, ಬಟ್ ಓಡಾಡೋದಂಗೆ ಪರಿಸ್ಥಿತಿ.
ಮಿನಿಮಮ್ ವರ್ಕರ್
Yes, I agree, sir. So ಅದಕ್ಕೆ ನಾನು ಹೇಳಿದ್ದೀನಲ್ಲ.
ಎಲ್ಲ ಮ್ಯಾನ್ಹೋಲ್ಗಳು.
ಇಲ್ಲ ಇಲ್ಲ, ನಾನು ಅದಕ್ಕೆ road audit is not happening because of no, road audit ನಮ್ಮ ಅಧಿಕಾರಿಗಳು ಮಾಡ್ತಾ ಇಲ್ಲ, ಥರ್ಡ್ ಪಾರ್ಟಿ ಆ್ಯಂಡ್ ಮೀ.
ಇಲ್ಲ, ಓಡಾಡ್ತಾ ಇಲ್ಲ ಅಂತ ಸರ್, ರಸ್ತೆ ಹೆಂಗಿದೆ, ಕುಡಿಯೋ ನೀರು?
ಇಲ್ಲ, ಸ್ವಲ್ಪ ಟೈಮ್ ಕೊಡಿ, we will get it done, sir.